ಇವತ್ತು ಬೆಳಗ್ಗೆ 9:30ಗೆ ಭಾರತದ ರಕ್ಷಣಾ ಇಲಾಖೆ ಮತ್ತು ವಿದೇಶಾಂಗ ಇಲಾಖೆಗಳ ಜಂಟಿ ಪತ್ರಿಕಾಗೋಷ್ಠಿ ನಡೆಯಿತು. ಭಾರತ ಪಾಕಿಸ್ತಾನದ 8 ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಿದೆ. ಸಾಕಷ್ಟು ಹಾನಿಯನ್ನು ಪಾಕಿಸ್ತಾನಕ್ಕೆ ಮಾಡಲಾಗಿದೆ. ಜೊತೆಗೆ ಪಾಕಿಸ್ತಾನದ ಕಡೆಯಿಂದ ಭಾರತದ 26 ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿ ನಡೆದಿದೆ ಅನ್ನುವ ಮಾಹಿತಿಯನ್ನ ಹಂಚಿಕೊಳ್ಳಲಾಯಿತು. ಮತ್ತೊಮ್ಮೆ ಕರ್ನಲ್ ಸೋಫಿಯಾ ಖುರೇಶಿ ಹಾಗೂ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ಕೇಳಿಸ್ಕೊಳ್ಳಿ.
पाकिस्तान द्वारा सैन्य ठिकानों को जानबूझकर निशाना बनाने के पश्चात भारतीय सशस्त्र बलों ने त्वरित व सुनियोजित जवाबी हमले किए। Technical installations, command and control centres, radar sites और हथियार भंडार को चुनकर निशाना बनाया गया। रफीकी, मुरीद, चकलाला, रहमियार खान, सुकूर और चुनिया स्थित पाक सैन्य ठिकानों पर एयर लॉन्च्ड सटीक हथियारों व लड़ाकू जेट से प्रहार किए गए। पसरूर स्थित रडार साइट और सियालकोट का एविएशन बेस भी प्रिसीजन अम्यूनिशन से टारगेट किए गए।
ಮತ್ತೊಮ್ಮೆ ನನ್ನ ಕೊಲೀಗ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಎಸ್ಕಲೇಷನ್ ಲ್ಯಾಡರ್ ಅಂತ ಕರಿತೀವಿ, ದಿನದಿಂದ ದಿನಕ್ಕೆ ಎಸ್ಕಲೇಟ್ ಆಗ್ತಾ ಇದೆ ವಾರಿ. ಭಾರತ ಪ್ರತ್ಯುತ್ತರವನ್ನು ಕೊಟ್ಟಾಗ, ಪಹಲ್ಗಾಮ್ ದಾಳಿಗೆ ಪ್ರತ್ಯುತ್ತರವನ್ನು ಕೊಟ್ಟಾಗ ಅದು ಕೇವಲ ಭಯೋತ್ಪಾದಕ ಕೇಂದ್ರಗಳನ್ನು ಮಾತ್ರ ಗುರಿಯಾಗಿಸಿಕೊಂಡಿತ್ತು. ಆದರೆ ಅದಕ್ಕೆ ಪಾಕಿಸ್ತಾನದ ಪ್ರತ್ಯುತ್ತರವಾದದ್ದು ನೇರವಾಗಿ ಭಾರತದ ವಾಯುನೆಲೆಗಳು, ಸೇನಾ ನೆಲೆಗಳು ಹಾಗೂ ಜನಸಾಮಾನ್ಯರು ವಾಸಿಸುವಂಥ ಪ್ರದೇಶಗಳು. ಸೊ ಎಸ್ಕಲೇಷನ್ ಲ್ಯಾಡರ್ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗ್ತಾ ಇದೆ.
ಅಜಿತ್, ಒಂದು ಕಡೆ ಎಸ್ಕಲೇಷನ್ ಮಾಡ್ತಕ್ಕಂಥ ಪ್ರಯತ್ನದ ಜೊತೆ ಜೊತೆಗೆ ಇನ್ನೊಂದು ಒಂದು ಡೆಸ್ಪರೇಷನ್ ಪಾಕಿಸ್ತಾನದ ಮಿಲಿಟ್ರಿ ಮತ್ತು ಏರ್ಫೋರ್ಸ್ನಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇರತಕ್ಕಂಥದ್ದು. ಏರ್ ಡಿಫೆನ್ಸ್ ಸಿಸ್ಟಮ್ಸ್ಗಳನ್ನು ಯಶಸ್ವಿಯಾಗಿ ಬಳಸ್ಕೊಳ್ಳಿಕ್ಕೆ ಪಾಕಿಸ್ತಾನಕ್ಕೆ ಸಾಧ್ಯ ಆಗದೇ ಇರುವಾಗ HQ-9P ಅಂದರೆ ಅದೊಂದು ಕಸ್ಟಮೈಸ್ಡ್ ಆಗಿರ್ತಕ್ಕಂಥ ಒಂದು ಏರ್ ಡಿಫೆನ್ಸ್ ಸಿಸ್ಟಮನ್ನು ಚೈನಾ ಪಾಕಿಸ್ತಾನಕ್ಕೆ ಕೊಟ್ಟಿತ್ತು.
ಎಸ್
ಜನರಲ್ ಬಾಜ್ವಾ ಇದ್ದಾಗ ಅದರ ಬಗ್ಗೆ ಭಾಳ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು, ಚೈನಾ ನಮಗೆ HQ-9P ಮಾಡಿಕೊಟ್ಟಿದೆ ಅಂತಕ್ಕಂಥದ್ದು. ಬಟ್ HQ-9P ಯಾವುದೇ ರೀತಿಯಾಗಿರ್ತಕ್ಕಂಥ ಏರ್ ಡಿಫೆನ್ಸ್ ಮೆಕ್ಯಾನಿಸಮ್ ಪಾಕಿಸ್ತಾನ ಯಶಸ್ವಿಯಾಗಿ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನೊಂದು ಕಡೆ S-400 Akash ಸೇರಿದಂತೆ ಇಂಟಿಗ್ರೇಟೆಡ್ ಆಗಿರ್ತಕ್ಕಂಥ ಒಂದು ಏರ್ ಡಿಫೆನ್ಸನ್ನು ಭಾರತ ಪಂಜಾಬ್, ಜಮ್ಮು ಕಾಶ್ಮೀರ್, ರಾಜಸ್ಥಾನ್ ಮತ್ತು ಗುಜರಾತ್ ಈ ಏನು 4 ಬಾರ್ಡರ್ ರಾಜ್ಯಗಳಲ್ಲಿ 4 ಪ್ರತ್ಯೇಕ S-400ಗಳಿವೆ, ಅವುಗಳನ್ನು ಭಾರತ ಯಶಸ್ವಿಯಾಗಿ ಬಳಸ್ಕೊಂಡಿದೆ. ಬಹುತೇಕ ಮಿಸೈಲ್ಗಳು, ಡ್ರೋನ್ಗಳನ್ನು ನ್ಯೂಟ್ರಲೈಸ್ ಮಾಡುವಲ್ಲಿ, ಅಂದರೆ ಆಕಾಶದಲ್ಲೇ ನ್ಯೂಟ್ರಲೈಸ್ ಮಾಡುವಲ್ಲಿ ಭಾರತ ಯಶಸ್ವಿಯಾಗಿದೆ ಅನ್ನೋದು ಈ ಡೆಸ್ಪರೇಷನ್ಗೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಆ ಕಾರಣದಿಂದಲೇ ನಿನ್ನೆ ಪಾಕಿಸ್ತಾನ್ ಪ್ರಮುಖವಾಗಿ ವೆಸ್ಟರ್ನ್ ಕಮಾಂಡ್ ಮತ್ತು ನಾರ್ದರ್ನ್ ಕಮಾಂಡ್ ಏನಿದೆ ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಬರುತ್ತೆ, ನಾರ್ದರ್ನ್ ಕಮಾಂಡ್ ಮತ್ತು ವೆಸ್ಟರ್ನ್ ಕಮಾಂಡ್ನ ಬಹುತೇಕ ಏರ್ಫೋರ್ಸ್ ಸ್ಟೇಷನ್ಗಳನ್ನು ಪಾಕಿಸ್ತಾನ್ ಟಾರ್ಗೆಟ್ ಮಾಡಿತ್ತು. ನೀವು ಅದು ಸಿಯಾಚಿನ್ನಿಂದ ಆರಂಭವಾಗಿ ಅವಂತಿಪುರ, ಪಠಾಣ್ಕೋಟ್, ಅಮೃತ್ಸರ್, ಹಲ್ವಾರ, ಬಟಿಂಡಾ, ಸಿರ್ಸಾ. ಸಿರ್ಸಾ ದಿಲ್ಲಿಯಿಂದ 250 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀನಗರ್, ಉಧಂಪುರ್, ಅದಂಪುರ್ ಮತ್ತು ಸರ್ಸಾವಾ, ಉತ್ತರ ಪ್ರದೇಶದಲ್ಲಿ ಸರ್ಸಾವಾ ಏರ್ ಬೇಸ್ ಇದೆ. ಕಳೆದ ಬಾರಿ ಅಂಬಾಲಾ ಮತ್ತು ಸರ್ಸಾವಾದಿಂದಲೇ ಬಾಲಾಕೋಟ್ ಏರ್ ಸ್ಟ್ರೈಕ್ ಅನ್ನು ನಡೆಸಲಾಗಿತ್ತು. ಆ ಕಾರಣದಿಂದ ನಾರ್ದರ್ನ್ ಕಮಾಂಡ್ ಮತ್ತು ವೆಸ್ಟರ್ನ್ ಕಮಾಂಡ್ನ ಅಷ್ಟು ಬಹುತೇಕ ದಿಲ್ಲಿ ಮತ್ತು ಗಾಜಿಯಾಬಾದ್ ಹಿಂಡನ್ವರೆಗೆ ಬಂದಿಲ್ಲ. The last station was Sirsa. ಅಲ್ಲಿವರೆಗೂ ಕೂಡ ಬ್ಯಾಲಿಸ್ಟಿಕ್ ಮಿಸೈಲ್ಸ್ಗಳನ್ನು ಎಸೆದು ಭಾರತದ ಏರ್ಫೋರ್ಸ್ ಸ್ಟೇಷನ್ಸ್ಗಳನ್ನು ನಷ್ಟ ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ಪಾಕಿಸ್ತಾನ ನಿನ್ನೆ ರಾತ್ರಿ ಮಾಡ್ತು. ಅದರ ಜೊತೆ ಜೊತೆಗೆ ರಾಜಸ್ಥಾನದಲ್ಲಿರ್ತಕ್ಕಂಥ ಸೂರತ್ಗಢ್ ಏರ್ಫೋರ್ಸ್ ಸ್ಟೇಷನ್ ನಷ್ಟ ಆಗಿದೆ ಅಂತಕ್ಕಂಥದ್ದನ್ನು ಪಾಕಿಸ್ತಾನ ಹೇಳ್ತು.
ಎಸ್,
ಅದರ ಫೋಟೋವನ್ನು ಕೂಡ ಭಾರತ ಸರ್ಕಾರ ಬಿಡುಗಡೆ ಮಾಡಿದೆ. ಬಿಕಾನೇರ್, ಬಾರ್ಮೇಡ್ ಇವೆಲ್ಲವೂ ಕೂಡ ರಾಜಸ್ಥಾನದಲ್ಲಿರ್ತಕ್ಕಂಥ ಫಾರ್ವರ್ಡ್ ಮಿಷನ್ಗಳು. ಗುಜರಾತ್ನ ಭುಜ್ ಏರ್ಪೋರ್ಟ್, ಈ ಎಲ್ಲ ಏರ್ಫೋರ್ಸ್ ಸ್ಟೇಷನ್ಗಳ ಮೇಲೆ ಪಾಕಿಸ್ತಾನ್ ಏಕಕಾಲಕ್ಕೆ ಮಿಸೈಲ್ಸ್ಗಳನ್ನು ಎಸೆದಿದೆ. ಸಿರ್ಸಾದ ಮೇಲೆ ಎಸೆಯುವ ಅರ್ಥವೇ ನಾವು ದಿಲ್ಲಿ ಹತ್ತಿರ ಹತ್ತಿರ ಬರ್ತೀವಿ ಅಂತಕ್ಕಂಥದ್ದು.
ಬರ್ತಾ ಇದ್ದೀವಿ ಅಂತ. ಎಸ್,
ಹೀಗಾಗಿ ಫತಾ 1 ಅನ್ನು ಎಸೆಯಲಾಯಿತು, ಫತಾ 2 ಎಸೆಯಲಾಯಿತು ಅಂತಕ್ಕಂಥದ್ದನ್ನು ಹೇಳಲಾಗತ್ತೆ. ಸಿರ್ಸಾದಲ್ಲಿ ಫತಾ ಕ್ಷಿಪಣಿಯ ಅವಶೇಷಗಳು ಕೂಡ ಪತ್ತೆಯಾಗಿವೆ, ಅವನ್ನ ವ್ಯವಸ್ಥಿತವಾಗಿ ನಾಶಪಡಿಸಲಾಗಿದೆ.
ಅಲ್ಲ, ಇನ್ಫ್ಯಾಕ್ಟ್ ಡೆಲ್ಲಿನೇ ಟಾರ್ಗೆಟ್ ಆಗಿತ್ತು ಅಂತ ಕೂಡ ಒಂದು ವಾದ ಇದೆ.
ಅಜಿತ್, ನಾನು ಅದರ ಕ್ಷಿಪಣಿಯ ರೇಂಜನ್ನು ನೋಡಿದಾಗ it is somewhere around 450 kilometers.
Okay,
480 kilometre Sirsa international ಬಾರ್ಡರಿಂದ ಬರುತ್ತೆ ನೀವು air distance ತೆಗೆದುಕೊಂಡಾಗ.
ಹ್ಞೂ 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 air distance. Okay
ಆ ಕಾರಣದಿಂದ ಈಗ ದಿಲ್ಲಿ ಮೇಲೆ ಎಸೆಯುವ ಪ್ರಯತ್ನವನ್ನು ಮಾಡಲಾಗಿತ್ತಾ ಅಂತಕ್ಕಂಥದ್ದರ ಬಗ್ಗೆ ನಾನಾ ವಿಧದ ಡಿಬೇಟ್ಗಳಿವೆ.
okay, that's a logic actually. Okay,
ಹೀಗಾಗಿ ಪಾಕಿಸ್ತಾನದ ಈ ಒಂದು ದಾಳಿ ಏನು ಮಧ್ಯರಾತ್ರಿ 1:30ರಿಂದ 4:30ರವರೆಗೆ ಸತತವಾಗಿ ನಡೀತು. ಒಂದು ಕಡೆ ಶೆಲ್ಲಿಂಗ್ ನಡೀತು, ಜೊತೆಗೆ ಜಮ್ಮು ಕಾಶ್ಮೀರದ ಅಷ್ಟು ಫಾರ್ವರ್ಡ್ ಮಿಷನ್ಗಳ ಮೇಲೆ ಡ್ರೋನ್ ಅಟ್ಯಾಕನ್ನು ಮಾಡಲಾಯಿತು. RS ಪುರ, ಸಾಂಬಾ, ಉರಿ, ಪುಂಚ್, ಅಖ್ನೂರ್ ಇವೇನು ಸೆಕ್ಟರ್ಗಳಿವೆ ಇಲ್ಲೆಲ್ಲ ಕಡೆ ಕೂಡ ಡ್ರೋನ್ ಅಟ್ಯಾಕ್ಗಳನ್ನು ಮಾಡಲಾಯಿತು. ಯಾಕಂದರೆ ಅನೇಕ ಅಲ್ಲಿನ ಸ್ಥಳೀಯ ಯುವಕರು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿರುವ ಪ್ರಕಾರ ರಾತ್ರಿ 1:30ರಿಂದ 4:30ರವರೆಗೆ ಡ್ರೋನ್ಗಳು ಆಕಾಶದಲ್ಲಿ ಕಾಣ್ತಾ ಇದ್ವು. ಅವುಗಳನ್ನು ವ್ಯವಸ್ಥಿತವಾಗಿ ನ್ಯೂಟ್ರಲೈಸ್ ಮಾಡಲಾಗಿತ್ತು. ಪಾಕಿಸ್ತಾನದ ಕಡೆಯಿಂದ ಈ ಪ್ರಯತ್ನ ನಡೆದ ನಂತರವೇ ಭಾರತ ರಾವಲ್ಪಿಂಡಿವರೆಗೆ, ಯಾಕೆ ರಾವಲ್ಪಿಂಡಿ ಮುಖ್ಯ ಆಗತ್ತೆ? ಇಸ್ಲಾಮಾಬಾದ್ನಿಂದ 10 ಕಿಲೋಮೀಟರ್ ದೂರದಲ್ಲಿದೆ ರಾವಲ್ಪಿಂಡಿ.
ಹ್ಞೂ
ಹಿಂದೆ ರಾವಲ್ಪಿಂಡಿ ಪಾಕಿಸ್ತಾನದ ರಾಜಧಾನಿಯಾಗಿತ್ತು ಸುಮಾರು 10 ವರ್ಷಗಳವರೆಗೆ. ನಂತರ Islamabad, that is a political headquarter, ಸೇನಾ ಹೆಡ್ ಕ್ವಾರ್ಟರ್ is Rawalpindi. ಹೀಗಾಗಿ ಆ ರಾವಲ್ಪಿಂಡಿಯ ಏರ್ ಬೇಸ್ ಮೇಲೆ ಯಾವಾಗ ದಾಳಿ ನಡೆಸ್ತು, ಅದಾದ ನಂತರ ಪಾಕಿಸ್ತಾನದ ರಿಸ್ಪಾನ್ಸನ್ನು ನೀವು ನೋಡಿ. ಒಂದು ಕಡೆ ಎಸ್ಕಲೇಷನ್ ಲ್ಯಾಡರ್ ನಿನ್ನೆ ರಾತ್ರಿಯಿಂದ ಸತತವಾಗಿ ಪಾಕಿಸ್ತಾನ ಏರ್ತಾ ಬರ್ತಾ ಇತ್ತು.
ಏರ್ತಾ ಇದೆ.
ಇಲ್ಲಿಯವರೆಗೆ ಕ್ರೂಸ್ ಮಿಸೈಲ್ಸ್ಗಳನ್ನು ಎಸಿತಾ ಇದ್ದ ಪಾಕಿಸ್ತಾನ್ ಇವತ್ತು ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಎಸೆದಾಗ ಭಾರತ ಕೂಡ ಅದಕ್ಕೆ ಉತ್ತರವನ್ನು ಕೊಟ್ಟ ನಂತರ ಏಕಾಏಕಿ ಇವತ್ತು ನ್ಯಾಷನಲ್ ಕಮಾಂಡ್ ಅಥಾರಿಟಿ ಏನಿದೆ, ನ್ಯೂಕ್ಲಿಯರ್ ಫೆಸಿಲಿಟಿ, ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ನ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ನ್ಯಾಷನಲ್ ಕಮಾಂಡ್ ಅಥಾರಿಟಿಯ ಸಭೆಯ ಬಗ್ಗೆ ಏಕಾಏಕಿ ಇವತ್ತು ಬೆಳಿಗ್ಗೆ ಪಾಕಿಸ್ತಾನ ಮಾತಾಡಲಿಕ್ಕೆ ಆರಂಭಿಸ್ತು.
ಹ್ಮ್ ಹ್ಮ್
ಅದರ ಅರ್ಥ ವಿಶ್ವದ ಉಳಿದ ರಾಷ್ಟ್ರಗಳಿಗೆ ನಾವು ಅಣ್ವಸ್ತ್ರವನ್ನು ಬಳಸ್ತೀವಿ ಅಂತಕ್ಕಂಥದ್ದನ್ನು ತೋರಿಸುವ ಪ್ರಯತ್ನ. ಯಾಕಂದರೆ ಅದರಲ್ಲಿ ಪ್ರಧಾನಮಂತ್ರಿ ಇದ್ದರು, ಹಣಕಾಸು ಸಚಿವರಿದ್ದರು, ಆಂತರಿಕ ಭದ್ರತಾ ಸಚಿವರಿದ್ದರು.
ಎಸ್
ಆದರೆ ಮುಖ್ಯವಾಗಿದ್ದಿದ್ದು ಸೇನಾ ಮುಖ್ಯಸ್ಥ ಮುನೀರ್ ಮತ್ತು ISI chief ಅವರಿರ್ತಕ್ಕಂಥ ಸಭೆ ಈ ನ್ಯಾಷನಲ್ ಕಮಾಂಡ್ ನಡೆದ್ರೆ, ಅದಾದ ಸ್ವಲ್ಪ ಹೊತ್ತಿನ ನಂತರ DGMO ಭಾರತದ DGMOನ ಸಂಪರ್ಕಿಸ್ತಾರೆ. ಇವೆಲ್ಲ ಪ್ರಯತ್ನವನ್ನ ನೋಡಿದ್ರೆ ಅಜಿತ್, ಒಂದು ಕಡೆ ಪಾಕಿಸ್ತಾನ್ ಫೇಸ್ ಸೇವಿಂಗ್ ಆಗಿ ಒಂದು ಎಸ್ಕಲೇಷನ್ ಲ್ಯಾಡರ್ ಅನ್ನ ಕ್ರೂಸ್ ಮಿಸೈಲ್ಸ್, ನಂತರ ಇವತ್ತು ಬ್ಯಾಲಿಸ್ಟಿಕ್ ಮಿಸೈಲ್ಸ್, ಪ್ರಮುಖವಾಗಿರ್ತಕ್ಕಂಥ ಏರ್ಫೋರ್ಸ್ ಸ್ಟೇಷನ್ಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಪಾಕಿಸ್ತಾನದ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ ಮಿಲಿಟರಿಯಲ್ಲಿ ಒಂದು ಡೆಸ್ಪರೇಷನ್ ನಿಶ್ಚಿತವಾಗಿ ಕಂಡು ಬರ್ತಾ ಇದೆ.
ಹ್ಮ್
ಆ ಕಾರಣದಿಂದ ಈ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತು. ಆದರೆ ಭಾರತ ನೋಡಿ, ಪಂಜಾಬ್ನ ಅನೇಕ ಏರ್ಫೋರ್ಸ್ ಸ್ಟೇಷನ್ಗಳು ಮೊದಲ ದಿನವೇ
ಒಂದೇ ನಿಮಿಷ ಇರಿ ಪ್ರಶಾಂತ್, ದೊಡ್ಡ ಸುದ್ದಿ ಬರ್ತಾ ಇದೆ, ದೊಡ್ಡ ಸುದ್ದಿ ಬರ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.